ಆದರೆ ದೈಹಿಕ ಶಿಕ್ಷಣ ನಮ್ಮ ಕ್ಷೇತ್ರದ ಎಲ್ಲ ನೀವು ನನ್ನ ಬಂಧುಗಳು, ಅದು ಎಲ್ಲಿ ಉಳಿಬೇಕಾಗಿದೆ ಅಲ್ಲೇ ಇದೆ, ಮುಂದೆ ಬರಲಿಲ್ಲ. ಯಾಕೆ ನಾವು ಕಂಡ ಕನಸು ಅದು ಹಾಗೆ ಕನಸಾಗೆ ಉಳಿತು ಅಂತ ಅನ್ನಿಸ್ತಾ ಇದೆ. ಯಾಕೆ ನಿಮ್ಗೆ ಗೊತ್ತಿದೆ ನನಗಿಂತ ಹೆಚ್ಚಿಗೆ, ಯಾಕಂದರೆ ಸಿ ಎಂಡ್ ಆರ್ ನಿಮ್ಮದು ಸಿ ಎಂಡ್ ಆರ್ ಇನ್ನೂ ಏನೂ ಬದಲಾವಣೆ ಇಲ್ಲ, ಹೆಡ್ ಮಾಸ್ಟರ್ ಆಗಲ್ಲ ನೀವು, ಏನೂ ಆಗಂಗಿಲ್ಲ ಅಂತ ನನ್ನ ಕಲ್ಪನೆ ಇದೆ. ಬಟ್ ಆಗಲಿಕ್ಕಿಲ್ಲ ನೀವು, ಯಾಕಂದರೆ ನಮ್ಮದು ಈ ಹೊಸ ಸರ್ಕಾರದ ರಚನೆ ನೀತಿಯಲ್ಲಿ N E P programme, national education policy ಸ್ಕೀಮ್ನಲ್ಲಿ ನಾನು ಒಬ್ಬ ಎಕ್ಸ್ಪರ್ಟ್ ಕಮಿಟಿ ಮೆಂಬರಾಗಿ ಕರ್ನಾಟಕ ರಾಜ್ಯದಲ್ಲಿ ದೈ ಈ ದೈಹಿಕ ಶಿಕ್ಷಣ ಮತ್ತು ಕ್ರೀಡೆ ಯೋಗ ಡಿಗ್ರಿ ಕಾಲೇಜಲ್ಲಿ ಕಂಪಲ್ಸರಿ ಮಾಡ್ತೇವೆ ನಾವು. ಹಾಗೆ ಜೊತೆಯಲ್ಲಿ ಇಲ್ಲಿ ಒನ್ ಟು ಟೆಂತ್ ತನೂ ಹೀಗೆ ಕಂಪಲ್ಸರಿ ಮಾಡಬೇಕು ಎನ್ ಇ ಪಿದಲ್ಲಿ ನಡೀತಾ ಇದೆ, ಬಂದಿರಬೇಕು ಬಹುತೇಕ ನಿಮ್ಗೆ ಅದು ಬರ್ತಾ ಇದೆ. ಪಿ ಯು ಸಿಯಲ್ಲಿ ಹಾಗೆ ಲೆಕ್ಚರ್ ಇನ್ ಫಿಸಿಕಲ್ ಎಜುಕೇಷನ್ ಅಂತೇಳಿ ಮಾಡಿದ್ರು, ಅದು ಹಾಗೆ ಅಷ್ಟೇ ಗೊತ್ತು. ಸರ್ಕಾರದಲ್ಲಿ ಯಾರೂ ಅಪಾಯಿಂಟ್ಮೆಂಟ್ ಆಗಲಿಲ್ಲ. ನನ್ನ ನಲವತ್ತೊಂದು ನಲವತ್ತೇಳು ಸ್ವಾತಂತ್ರ್ಯ ಈ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷದಲ್ಲಿ ಅದು ಹಾಗೆ ಕನಸು ಕನಸಾಗಿ ಉಳಿತು ಅಂತ ನನ್ನ ಕಲ್ಪನೆ ಇದೆ. ಮತ್ತು ನಾನು ಜಾಸ್ತಿ ಹೇಳೋದಿಲ್ಲ, ನಿಮ್ಮ ನಿಮ್ಮ ಜೊತೆಯಲ್ಲೇ ನಾವು ಲಾಸ್ಟ್ ಪ್ರೀತ ಪ್ರೀತನ ಇರ್ತಾ ಇದ್ದೆವು. ಒಂದು ಮಾತು ಏನಂದರೆ, ನಮ್ಮ ನಲವತ್ತೆಂಟು ವರ್ಷ ನಮ್ಮ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಹೊರಟ್ಟಿಯವರು ಮಾಡಬೇಕಾಗಿದ್ದ ಕೆಲಸ, ಆ ಕೆಲಸ ಆಗಲಿಲ್ಲ. ಆಗಲಿಲ್ಲ ಅಂತ ಹೇಳಿ ನಾವು ಅವ್ರ ಮೇಲೆ ದೂಷಿಸೋದಿಲ್ಲ. ಯಾಕಂದರೆ ಈ ದೇಶದಾಗೆ ಬರ್ತಿರ್ತಾರೆ ಹೋಗ್ತಿರ್ತಾರೆ, ಹಾಗೆ ನಾವು ಬರ್ತಿರ್ತೇವೆ ಹೋಗ್ತಿರ್ತೇವೆ, ನೀವು ಬಂದಿರಿ, ಪ್ರೊಫೆಷನಿಗೆ ಬಂದಿರಿ, ಸರ್ವೀಸಿಗೆ ಬಂದಿರಿ. ಒಂದು ದಿವಸ ನಿಮಗೂ ಒಂದು ಟಾರ್ಗೆಟ್ ಇದೆ, ಆ ಟಾರ್ಗೆಟ್ ಡೇಟ್ ಬರ್ತಂದ್ರೆ ನನ್ನ ಹಾಗೆ ನೀವು ರಿಟೈರ್ಡ್ ಆಗಿ ಹೊರಗಡೆ ಹೋಗ್ಬೇಕಾಗ್ತದೆ. ಈ ಬರುವ ಹೋಗುವ ಮಧ್ಯದಲ್ಲಿ ಒಂದು ಈ ಪ್ರೊಫೆಷನಿಗೆ ನಾವೇನು ಕೊಟ್ಟಿದ್ದೇವೆ ಅನ್ನೋದಕ್ಕಿಂತ ಆ ಪ್ರೊಫೆಷನ್ ನಮಗೇನು ಕೊಟ್ಟಿದೆ ಅಥವಾ ನಾವು ಅದಕ್ಕೇನು ಕೊಡ್ತಾ ಇದ್ದೇವೆ ಸ್ವಲ್ಪ ಮೆಲುಕು ಹಾಕಬೇಕಾಗಿದೆ. ಯಾಕಂದರೆ ಬದುಕನ್ನು ಸುಂದರವಾಗಿ ಮಾಡ್ತಕ್ಕ ಮಾಡಿದಂಥ ಈ ನಮ್ಮ ಪ್ರೊಫೆಷನ್ಗೆ ನಾವು ಜನರಲ್ ಟೀಚರ್ ಆಗಿ ಯಾವ ರೀತಿಯಾಗಿ ಟೀಚರ್, ಹೆಡ್ ಮಾಸ್ಟರ್ ಆಗಿ ಮತ್ತು ಹಾಗೆ ಪ್ರಿನ್ಸಿಪಾಲ್ರಾಗಿ ಪ್ರಮೋಷನ್ ಹೋಗ್ತಾ ಇದೆ. ನಮಗೆಲ್ಲ ಪ್ರಮೋಷನ್ ಇಲ್ಲ, ನಿಮಗೆಲ್ಲ ಪ್ರಮೋಷನ್, ನಿಮಗೆಲ್ಲ ಪ್ರಮೋಷನ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಬರೀ ಟೀಚರಾಗಿ ಇನ್ಚಾರ್ಜ್ ಹೆಡ್ ಮಾಸ್ಟರಾಗಿ ಕೆಲಸ ಮಾಡ್ತಾ ಇದ್ದೇವೆ. ಬಟ್ ಆ ದಿಶೆಯಲ್ಲಿ ಒಂದು ಸ್ವಲ್ಪ ಯೋಚನೆ ಮಾಡಿ ನಾವು ಬರುವ ಒಂದು ಅಕ್ಟೋಬರ್ದಲ್ಲಿ ಅಥವಾ ನಾವು ಅಕ್ಟೋಬರ್ ಅಥವಾ ಇನ್ನು ಸೆಪ್ಟೆಂಬರ್ದಲ್ಲಿ ಅಥವಾ ಯಾವುದೋ ಒಂದು ತಿಂಗಳಲ್ಲಿ ನೋಡಿ. ಯಾಕಂದರೆ ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು ಶಾಸಕರ ಇವತ್ತು ಮಂತ್ರಿಗಳಾಗಿದ್ದಾರೆ, ಏಳೆಂಟು ಜನ ಆಗಿದ್ದಾರೆ. ಅವ್ರಿಗೆ ಒಂದೆಡೆ ಕರೆಸಿ ನೀವು ನಾವುಗಳೆಲ್ಲ ಸೇರಿ ಒಂದು ಮೆಮೊರಂಡಮ್ ಕೊಟ್ಟು ಈಗಾಗಲೇ ಸಿ ಎಂಡ್ ಆರ್ದು ಒಂದು ಹನ್ ಅಂತಿಮದಲ್ಲಿ ಇದೆ. ಅದು ಸರ್ಕಾರದಲ್ಲಿ ನಮ್ಮ ಜಿಲ್ಲಾ ಮಿನಿಸ್ಟರ್, ಉಸ್ತುವಾರಿ ಮಿನಿಸ್ಟರ್ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರು ವೆರಿ ಸ್ಟ್ರಾಂಗ್ ಲೀಡರ್ ಇದ್ದಾರೆ. ಅವರಿಗೆ ಮೆಮೊರಂಡಮ್ಗಳನ್ನು ಕೊಡಬೇಕು, ನೀವುಗಳೆಲ್ಲ ಬರಬೇಕು. ಅವತ್ತು ವೇದಿಕೆ ಅವರಿಗೆಲ್ಲ ಕರೆಸ್ತಾ ಇದ್ದೇವೆ ನಾವು. ಸರ್ಕಾರದಲ್ಲಿ ಒಂದು ಚೂರು ಅದು ಒಂದು ಚೂರು ಏನು ನಮಗೇನು ಬರ್ಡನ್ ಇಲ್ಲ, ಸರ್ಕಾರ ಏನು ನಮಗೇನು ದುಡ್ಡು ಕೊಡಬೇಕಾಗಿಲ್ಲ, ಅದರಲ್ಲಿಂದ ಏನು ಬರ್ಡನ್ ಆಗ್ತಿಲ್ಲ ಸರ್ಕಾರಕ್ಕೆ. ಜಸ್ಟ್ ನಮ್ಮದು ಏನಿದೆ ಪದನಾಮಗಳನ್ನು ಚೇಂಜ್ ಆಗಬೇಕು, ಅದು ಸಿ ಎಂಡ್ ಆರ್ ಚೇಂಜ್ ಆಗಬೇಕಂತ ಒಂದು ಕಳಕಳಿ ವಿನಂತಿ ಮೇಲೆ ಅವ್ರನ್ನ ಕರಿತಾ ಇದ್ದೀವಿ. ತಾವುಗಳೆಲ್ಲ ನಮ್ಮ ಬಳ್ಳಾರಿ, ವಿಜಯನಗರ, ರಾಯಚೂರೆಲ್ಲ ಕಲ್ಯಾಣ ಕರ್ನಾಟಕದ ಏಳು ಏಳು ಜಿಲ್ಲೆಗಳಿಂದ ಬಂದಂಥ ಎಲ್ಲ ಟೀಚರ್ಸ್ ಬರಬೇಕು. ಒನ್ ಡೇ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಸಕ್ರ ಪೌಡ್ರಿಗೆ ಹೇಳಿ, ಸಕ್ರ ಪೌಡ್ರು ನಮ್ಮ ಡಿ ಡಿ ಪಿ ಇದ್ದಾರೆ ಈಗ ಬಹುತೇಕ ಅವರು ಕಮಿಷನರ್ ಆಗ್ಬೋದು ಭವಿಷ್ಯದಲ್ಲಿ. ಸೊ ಹೀಗಾಗಿ ನಮ್ಮ ಸರ್ ಭಂಡಾರಿ ಸರ್ ಇದ್ದಾರೆ ಜೊತೆಯಲ್ಲಿ, ಅವರನ್ನೆಲ್ಲ ಕೇಳಿಕೊಂಡು ಒನ್ ಡೇ ವರ್ಕ್ಶಾಪ್ ಮಾಡಿ, ಆ ವರ್ಕ್ಶಾಪ್ದಲ್ಲಿ ಅವ್ರನ್ನೆಲ್ಲ ಕರೆಸಿ ನಮ್ಮ ಅಪೀಲುಗಳನ್ನು, ನಮ್ಮ ಅಹವಾಲುಗಳನ್ನು ಅವರಿಗೆ ಕೊಟ್ಟು ಅದನ್ನು ಬದಲಾವಣೆ ಮಾಡಲಿಕ್ಕೆ ನಾವು ನಿರೀಕ್ಷೆ, ನೀವು ಎಲ್ಲ ಕೈ ಜೋಡಿಸಿದ್ರೆ ಈ ಕೆಲಸ ಆಗ್ತದೆ. ನಮ್ಮ ಎಲ್ಲ ಅಧಿಕಾರಿಗಳು, ರಾಜಶೇಖರ್ ಆಗಲಿ, ಮಂಠಾಳವರಾಗಲಿ, ಈ ಅಧಿಕಾರಿಗಳು ಕೈಗೂಡಿಸಿದ್ರೆ ಸೊ ಎಲ್ಲ ಇದನ್ನು ಸಕ್ಸಸ್ ಆಗಿ ಆಗ್ಬೋದು. ಯಾಕಂದರೆ ಈ ಸರ್ಕಾರ ಬ ಈ ಸರ್ಕಾರದಲ್ಲಿ ನಾವು ಇದು ಮಾಡಲಿಲ್ಲ, ಈ ಸರ್ಕಾರ ಮಾಡ್ತೋ ಅಥವಾ ಮಾಡಂಗಿಲ್ಲ. ಬಟ್ ಯಾವಾಗಲೂ ಪಾಸಿಟಿವ್ ಆಗಿ ವಿಚಾರ ಇಟ್ಕೊಂಡು ಕಿಸನೆ ಹೋಗೋಣ ಅಂತ ಈ ಸಂದರ್ಭದಲ್ಲಿ ನಿಮ್ಮನ್ನು ನೋಡಲಿಕ್ಕೆ ನನಗೆ ಒಂದು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ನಮಸ್ಕಾರ.